ಸಂಸ್ಕೃತಿ ಉಳ್ಳಂಥ ದೇಶದಲ್ಲಿ ಜನ್ಮ ತಾಳಿರುವಂಥದ್ದು. ಆದರೆ ಎಲ್ಲಾದರೂ ಒಂದು ಗುರಿ ಬೇಕಲ್ಲ, ನಮ್ಮ ನೋವುಗಳನ್ನು ದುಃಖ ದುಮ್ಮಾನವನ್ನು ಹಂಚ್ಕೊಳ್ಳಿಕ್ಕೆ ಹಾಗೆ ಅಂತ ಹೇಳಿ ದೇವಸ್ಥಾನವನ್ನು ನಾವು ಕಂಡುಕೊಂಡಿದ್ದೇವೆ. ಅಲ್ಲೊಂದು ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ತನ್ನನ್ನು ಬಿಟ್ಟರೆ ದೇವರಿಲ್ಲ, ಮಣ್ಣನ್ನು ಬಿಟ್ಟರೆ ಮಡಿಕೆ ಇಲ್ಲ ಅಂತ. ನಾವೆಲ್ಲರೂ ಕೂಡ ದೇವರ ಅಂಶವೇ. ಯಾವ ರೀತಿಯಲ್ಲಿ ನಾವು ದೇವರನ್ನು ನೋಡ್ತೇವೆ, ಭಾವಿಸ್ತೇವೆ ಅನ್ನುವಂಥದ್ದು ಬಹಳ ಮುಖ್ಯ. ಚಮಕ ಪ್ರಶ್ನದಲ್ಲಿ ಅದನ್ನೇ ಹೇಳ್ತಾರೆ, ಶಿವನನ್ನು ನೀವು ಯಾವ ರೀತಿ ಭಾವಿಸಿ ನೋಡುತ್ತೀರೋ ಶಿವ ಹಾಗೆ ನಿಮಗೆ ಭಾಸ ಆಗ್ತಾನೆ, ಆ ರೀತಿ ನಿಮ್ಗೆ ಅವನು ಒಲಿತಾನೆ. ಹಾಗಾಗಿ ನಾವು ದೇವರನ್ನು ನೋಡುವಂತ ದೃಷ್ಟಿಕೋನ ಬಹಳ ಮುಖ್ಯ. ಚೌಡೇಶ್ವರಿಗೂ ಒಂದು ವ್ಯಕ್ತಿತ್ವ ಇದೆ, ಶಿವನಿಗೊಂದು ವ್ಯಕ್ತಿತ್ವ ಇದೆ, ಆಂಜನೇಯನಿಗೊಂದು ವ್ಯಕ್ತಿತ್ವ ಇದೆ. ಅವರಲ್ಲಿರುವ ಆ ವ್ಯಕ್ತಿತ್ವದ ಒಳ್ಳೆಯ ಗುಣಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳದೆ ಕೇವಲ ನಾವು ದೇವರಿಗೆ ಪೂಜೆ ಮಾಡ್ತೇವೆ, ದೇವಸ್ಥಾನ ಕಟ್ಟಿಸ್ತೇವೆ ಅಂತ ಹೇಳಿದ್ರೆ ದೇವರು ಒಲಿಯೋದಿಲ್ಲ. ನಾರಾಯಣನಿಗೆ ಏನು ವ್ಯಕ್ತಿತ್ವ ಆಗಿ ಅಂತ ಕೇಳಿದ್ರೆ, ನಾರಾಯಣ ಬಹಳ ದೊಡ್ಡ ಮ್ಯಾನೇಜ್ಮೆಂಟ್. ಎಂಥ ಕ್ಲಿಷ್ಟಕರ ವಿಷಮ ಪರಿಸ್ಥಿತಿಯಲ್ಲೂ ಕೂಡ ಸಮಚಿತ್ತತೆಯನ್ನು ಕಾಯ್ಕೊಳ್ಳುವವನು ನಾರಾಯಣ. ಅದೆಂಥದ್ದೇ ಸಮಸ್ಯೆ ಬಂದರೂ ಕೂಡ ಲೀಲಾಜಾಲವಾಗಿ ಎದುರಿಸಬೇಕು ಹಾಗೆ ಅಂತ ಹೇಳಿಕೊಟ್ಟಂಥವನು ಶ್ರೀಮನ್ ನಾರಾಯಣ. ಮತ್ತು ಎಲ್ಲವನ್ನೂ ಕೂಡ ಸಮತ್ವದಲ್ಲಿ ಇಟ್ಟು ಪರಿಪಾಲನೆ ಮಾಡಬೇಕು ಹಾಗೆ ಅಂತೇಳಿ ಹೇಳಿಕೊಟ್ಟಂಥವನು ನಾರಾಯಣ. ನಿಮ್ಗೆ ಯಾರು ಏನೇ ಬಯಸ್ಲಿ ನೀವು ಒಳ್ಳೆಯದನ್ನೇ ಬಯಸ್ಬೇಕು ಹಾಗೆ ಅಂತೇಳಿ ಹೇಳಿಕೊಟ್ಟವನು ಶಿವ. ಹಾಗಾಗಿ ಅವನಿಗೆ ಮಂಗಳಕಾರಕ. ಶಿವ ಬಹಳ ಮುಗ್ಧ. ಅವನಿಗೆ ನಾವೇನಾದ್ರೂ ಬುದ್ಧಿ ಕಲಿಸಿದ್ರೆ, ಅವನಿಗೇನಾದ್ರೂ ನಾವು ಕೆಟ್ಟದನ್ನು ಮಾಡಿದ್ರೆ ಆಗ ಅವನು ವ್ಯಾಘ್ರ ರೂಪನಾಗಿ ಕಾಣ್ತಾನೆ. ಹಾಗಾಗಿ ಶಿವನ ಹತ್ರ ನಾವು ಯಾವಾಗಲೂ ಕೂಡ ಬಹಳ ಎಚ್ಚರಿಕೆಯಿಂದ ವರ್ತನೆ ಮಾಡಬೇಕು. ಮತ್ತೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸುವಂಥದ್ದು, ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಆಶಿಸುವಂಥದ್ದನ್ನು ಶಿವನಿಂದ ನಾವು ಕಲಿಬೇಕು. ಯಾಕಂದ್ರೆ ಅವನು ಮಂಗಳಕಾರಕ. ನೀವು ಅವನಿಗೆ ಕೆಟ್ಟದ್ದೇ ಮಾಡಿದ್ರೆ ಅವನು ನಿಮ್ಗೆ ಒಳ್ಳೆಯದನ್ನೇ ಮಾಡ್ತಾನೆ. ಹಾಗೆ ದೇವಿ ಕೆಲಸ ಏನು? ದುಷ್ಟರನ್ನು ಸಂಹಾರ ಮಾಡುವುದು.
ಇವೆಲ್ಲ ನೋಡಿದ್ದೀರಿ. ರಕ್ತ ಬೀಜಾಸುರನ್ನ, ಮಹಿಷಾಸುರನನ್ನ, ಅಂತ ನೂರಾರು ಅಸುರರನ್ನ ಜಗನ್ಮಾತೆ, ನೀವು ಯಾವ್ಯಾವುದೋ ಹೆಸರುಗಳನ್ನ ನಾವು ಕರಿತಾ ಹೋಗ್ತೀವಿ. ಚೌಡೇಶ್ವರಿ ಅಂತೀವಿ, ಚಾಮುಂಡೇಶ್ವರಿ ಅಂತೀವಿ, ದುರ್ಗೆ ಅಂತೀವಿ. ಆದರೆ ಇವರೆಲ್ಲರ ಕೆಲಸ ದುಷ್ಟರನ್ನು ಸಂಹಾರ ಮಾಡುವಂಥದ್ದು. ಹಾಗಾಗಿ ನಾವು ದೇವಿಯನ್ನು ನೋಡಿ ಯಾರಾದರೂ ಕೊಂದರೆ ನಮ್ಮನ್ನು ಬಿಡ್ತಾರ? ಜೈಲಿಗೆ ಹಾಕ್ತಾರೆ. ಹಾಗಾದ್ರೆ ನಾವೇನು ಮಾಡಬೇಕು? ನಮ್ಮೊಳಗಿರುವಂಥ ದುಷ್ಟ ಯೋಚನೆಗಳನ್ನು, ದುರ್ಭಾವನೆಗಳನ್ನು, ದುಷ್ಟ ಗುಣಗಳನ್ನು ಬಿಟ್ಟರೆ ದೇವಿ ನಮಗೆ ಬೇಗ ಒಲಿತಾಳೆ. ಆ ನಿಟ್ಟಿನಲ್ಲಿ, ಆ ದೃಷ್ಟಿಕೋನದಲ್ಲಿ ನಾವು ದೇವರುಗಳನ್ನು ಅರ್ಥ ಮಾಡಿಕೊಂಡು ನಮ್ಮನ್ನು ನಾವು ಭಗವಂತನಿಗೆ ಅರ್ಪಣೆ ಮಾಡಿಕೊಂಡ್ರೆ ಭಗವಂತ ಬಹಳ ಬೇಗನೆ ಒಲಿಲಿಕ್ಕೆ ಸಾಧ್ಯ. ನಮ್ಮ ಸಂಸ್ಕೃತಿನೇ ಅಷ್ಟು ಗಟ್ಟಿಯಾಗಿದೆ. ಜಗತ್ತೇ ಸಣ್ಣ ಸಣ್ಣ ವಿಷಯಗಳಲ್ಲಿ ತತ್ತರಿಸಿ ಹೋಗ್ತಾ ಇರಬೇಕಾದ್ರೆ ಅದೆಲ್ಲವನ್ನೂ ಕೂಡ ಮೆಟ್ಟಿ ನಿಂತಂಥ ದೇಶ ಭಾರತ. ಯಾಕೆ ಈ ದೇಶದ ಸಂಸ್ಕೃತಿ ನಮಗೆ ಆ ಜೀವನ ಶೈಲಿಯನ್ನ ಹೇಳ್ಕೊಡ್ತದೆ. ದೊಡ್ಡ ದೊಡ್ಡ ಮುಂದುವರೆದ ರಾಷ್ಟ್ರಗಳು ರಿಸೆಷನ್ ಅಂತ ಒಂದು ಸಣ್ಣ ಸಮಸ್ಯೆ ಕೂಡ ತತ್ತರಿಸ್ತಾ ಇರಬೇಕಾದ್ರೆ ನಾವು ಲೀಲಾಜಾಲವಾಗಿ ಆ ರಿಸೆಷನ್, ಆರ್ಥಿಕ ಮುಗ್ಗಟ್ಟನ್ನು ಲೀಲಾಜಾಲವಾಗಿ ಈ ದೇಶ ಎದುರಿಸ್ತು. ಯಾಕೆ ನಮಗೆ ಆರ್ಥಿಕ ಶಿಸ್ತಿದೆ. ನಮ್ಮ ಭಾರತೀಯ ಪರಂಪರೆ ಧಾರ್ಮಿಕತೆಯಿಂದ ಕೂಡಿರೋದ್ರಿಂದ, ಸಂಸ್ಕೃತಿಯಿಂದ ಕೂಡಿರೋದ್ರಿಂದ, ಸಂಸ್ಕಾರದಿಂದ ಕೂಡಿರೋದ್ರಿಂದ ಎಂಥ ಕ್ಲಿಷ್ಟಕರ ಸಂದರ್ಭವನ್ನು ಕೂಡ ಅತ್ಯಂತ ಲೀಲಾಜಾಲವಾಗಿ ಎದುರಿಸುವಂಥದ್ದನ್ನು ನಮಗೆ ನಮ್ಮ ನೆಲದ ಸಂಸ್ಕೃತಿ ಅದನ್ನು ಹೇಳ್ಕೊಟ್ಟಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಧಾರ್ಮಿಕರು. ವಿಜ್ಞಾನ ಎಷ್ಟೇ ಮುಂದುವರೆದರೂ ಕೂಡ ಆ ವಿಜ್ಞಾನವನ್ನು ಭಗವಂತನ ಪಾದಕ್ಕೆ ಅರ್ಪಣೆ ಮಾಡಿ ನಾವು ನಮ್ಮ ಆವಿಷ್ಕಾರಗಳನ್ನು ಮುಂದುವರಿಸೋರು. ಹಾಗಾಗಿ ನಮಗೆ ನೆಮ್ಮದಿ ಜಾಸ್ತಿ, ಆತಂಕ ಕಮ್ಮಿ, ನಮ್ಮ ಜೊತೆ ಭಗವಂತನಿದ್ದಾನೆ ಅನ್ನುವಂಥ ಧೈರ್ಯ. ಆ ಧೈರ್ಯ ಈ ದೇಶವನ್ನ ಎಲ್ಲ ಸಮಸ್ಯೆಗಳನ್ನು ಕೂಡ ಮೆಟ್ಟಿ ನಿಲ್ಲುವಂತೆ ಮಾಡಿದೆ. ಅಂತ ಸಂದರ್ಭದಲ್ಲಿ ನಮ್ಮ ಅಂಜನ್ ಗುರೂಜಿಯವರು ಬಹಳ ದಿವಸಗಳಿಂದ ಇದ್ದಂಥ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಇವತ್ತೊಂದು ಭವ್ಯ ರೂಪವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಅವ್ರಿಗೂ ಕೂಡ ಶುಭ ಆಶಯಗಳನ್ನು ತಿಳಿಸ್ತಾ, ಯುವಕರಿದ್ದಾರೆ, ಬಹಳ ಉತ್ಸಾಹಿಗಳಿದ್ದಾರೆ, ಅವ್ರ ಜೊತೆಗೆ ಬಹಳಷ್ಟು ಜನ ಭಕ್ತಾದಿಗಳು ಕೂಡ ಇದ್ದಾರೆ ಅಂತೇಳಿ ನನಗೆ ಕಾಣ್ತದೆ. ತೊಡಗಿಸ್ಕೊಂಡು ಇವತ್ತು ಯುವಕರು ಅವ್ರವ್ರದ್ದೇ ಆದ ನಾಗಾಲೋಟದಲ್ಲಿ ಹೋಗ್ತಾ ಇದ್ದಾರೆ. ಅವ್ರು ಯಾವಾಗ ಈ ಸೋಷಿಯಲ್ ಆಕ್ಸಿಡೆಂಟ್ಸ್ಗೆ ಒಳಗಾಗ್ತಾರೆ ಆವಾಗ ಅವರು ಧಾರ್ಮಿಕತೆಯ ಕಡೆ ನೋಡುವಂಥದ್ದು.
ಅದರಿಂದ ನಾವು ನಮ್ಮ ಮೂಲ ಸತ್ವವನ್ನು, ಮೂಲ ಸಂಸ್ಕೃತಿಯನ್ನು, ಈ ನೆಲದ ಪರಂಪರೆಯನ್ನು ಗೌರವಿಸುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಜೀವನ ಶೈಲಿ ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಯುವಕರು ಸಂಸ್ಕೃತಿ ಸಂಸ್ಕಾರಗಳನ್ನು ಮೈಗೂಡಿಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನು ನಮ್ಮ ಅಂಜನ್ ಗುರೂಜಿಯವರು ಮತ್ತು ಅವ್ರ ಜೊತೆಗೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ಕೂಡ ದೇವಿ ಜಗನ್ಮಾತೆ ಒಳಿತನ್ನು ಕರುಣಿಸಲಿ ಆಗಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.
ದಕ್ಷಿಣಾಮೂರ್ತಿ ನಮಃ, ದಕ್ಷಿಣಾಮೂರ್ತಿ ನಮಃ. ಹರಿ ಓಂ. ಹರಿ ಓಂ. ಓಂ ಬ್ರಾಹ್ಮೇ ನಮಃ. ಓಂ ಬ್ರಾಹ್ಮಣೇ ನಮಃ, ಮಾಹೇಶ್ವರಿ ನಮಃ, ಕೌಮಾರಿ ನಮಃ, ವಾರಾಹಿ ನಮಃ, ವೈಷ್ಣವ ನಮಃ, ಸಂಹಾರ ನಮಃ, ಚಾಮುಂಡಾಯ ನಮಃ, ಓಂ ದುರ್ಗಾಯ ನಮಃ, ದುರ್ಗಾ ಜಗದಂಬಾ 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 ದೇವತಾಭ್ಯೋ ನಮಃ, ಜಗದಂಬಾ ಜಗದಂಬಾ ದೇವತಾಭ್ಯೋ ನಮಃ, ಜಗದಂಬಾ ಜಗದಂಬಾ ದೇವತಾಭ್ಯೋ ನಮಃ. ಓಂ ಜಗದಂಬಾ ಜಗದಂಬಾ ದೇವತಾಭ್ಯೋ ನಮಃ, ಜಗದಂಬಾ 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 ದೇವತಾಭ್ಯೋ ನಮಃ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯ ಸಂಭೂತ ನಮಸ್ತಸ್ಯೈ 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 ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾಗ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾಗ ನಮಸ್ತಸ್ಯೈ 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 ನಮೋ ನಮಃ. ಅಲ್ಲ ಕೆಳಗಡೆ ಕವರ್ ನೋಡಿ ನಿಮ್ಮ ಹತ್ರನೇ. ಹರಿ ಓಂ. ಓಂ ದೇವಿ ಶ್ರೀ ಹರಿ ಓಂ. ಓಂ ದೇವಿ ಶ್ರೀಮನ್ಮಾತೆ ಮೂಲಶಕ್ತಿ ಮಾಮೆ ತ್ರಿಗುಣಾತ್ಮಕ ದೇವತಾಭ್ಯೋ ನಮಃ. ಪ್ರತ್ಯಕ್ಷ ನಮಃ, ಬಹುಜನ್ಮ ಕರಣೆ ಜೈ ಜಗಜ್ಜನನಿ ಜಗನ್ಮಾತಾ ಶಿವಶಕ್ತಿ ಆದಿಶಕ್ತಿ ಪರಾಶಕ್ತಿ ಇಚ್ಛಾಶಕ್ತಿ ಭಗವತಿ ಮಾತಾ ಭಗವತಿ ಮಾತಾ ಕಾಳಿ ಮಹಾಕಾಳಿ ಲಕ್ಷ್ಮಿ ಇನ್ನೊಂದು ಸ್ವಲ್ಪ ತಗೊಳ್ಳಿ. ಲಕ್ಷ್ಮಿ ಮಹಾಲಕ್ಷ್ಮಿ ಜಗದಂಬಾ ದೇವತಾ ಪ್ರಿಯತ ಚೌಡೇಶ್ವರಿ ದೇವತಾ ಪ್ರಿಯತ ನಾನಾವಿಧ ಓಂ ನಾನಾವಿಧ ಓಂ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನಾನಾವಿಧ ಓಂ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಹರಿ ಓಂ ಹರಿ ಓಂ ಹರಿ ಓಂ. ಓಂ ಸರ್ವಮಂಗಲ ಹರಿ ಓಂ. ಓಂ ಸರ್ವಮಂಗಲ ಮಂಗಲೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಹರಿ ಓಂ. ನಾರಾಯಣ ನಾರಾಯಣ ದೇವಿ ಜಗನ್ಮಾತೆ ನಮಃ. ಓಂ ಚೌಡೇಶ್ವರಿ ದೇವತಾ ಪ್ರಿಯತ ಕರ್ಪೂರ ಅರ್ಘ್ಯ ಮಂಗಳ ನೀರಾಜನ ಇನ್ನೊಂದು ಸ್ವಲ್ಪ ಹೂವು ಹಾಕಪ್ಪ. ನೀರಾಜನ ಸಂದರ್ಶಯಾಮಿ. ನೀರಾಜನ ಓಂ ನೀರಾಜನ ಸಂದರ್ಶಯಾಮಿ. ನೀರಾಜನ ಸಂದರ್ಶಯಾಮಿ. ನೀರಾಜನ ಸಂದರ್ಶಯಾಮಿ. ದೇವಂ ರಕ್ಷಾಂ ಧಾರಯಾಮಿ. ದೇವ ಓಂ ದೇವಂ ರಕ್ಷಾಂ ಧಾರಯಾಮಿ. ದೇವಂ ರಕ್ಷಾಂ ಧಾರಯಾಮಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ನಾರಾಯಣ ನಮಸ್ತೆ. ಕರ್ಪೂರ ಮಂಗಳ ನೀರಾನಂದನ ಕೃಪಾಕಟಾಕ್ಷ ಪ್ರಾಪ್ತಿದ್ವಾರ ಮಂಗಳ ನೀರಾಂಜನ ಸಂದರ್ಶಯಾಮಿ ಸಂದರ್ಶಯಾಮಿ. ದೇವಂ ರಕ್ಷಾಂ ಧಾರಯಾಮಿ. ಜೈ ಬಲೋ ಚೌಡೇಶ್ವರಿ ಮಾತಾ ಕಿ ಜೈ. ಹರ ನಮೋ ಪಾರ್ವತಿ ಪತೆ ಗೋವಿಂದ. ಜೈ ಬಲೋ ಚೌಡೇಶ್ವರಿ ಮಾತಾ ಕಿ.
ಇರಿ ಇರಿ, ಅವ್ರ ಏನಾದ್ರು ಯಾರು.
ಹಾಂ,
ಈ ಕಡೆ, ಈ ಕಡೆ ನೋಡಿ.
ಈ ಕಡೆ ನೋಡಿ, ಈ ಕಡೆ.
ಬಗ್ಬೇಡಿ, ಹಂಗೆ ಬರ್ತಾರಲ್ಲ ನೀವು.
ಓಕೆ.
ಹಾಗೆ ಹಾಗೆ.